ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎಂಬುದು ಗುರುವಿನ ಶ್ರೇಷ್ಠತೆಯನ್ನ ಸಾರುವ ಸಂಸ್ಕೃತ ಶ್ಲೋಕ. ಇದರ ಅರ್ಥ ಗುರುವೇ ಸೃಷ್ಟಿಕರ್ತ, ಗುರುವೇ ಪಾಲಕ, ಗುರುವೇ ಸಂಹಾರಕ ಮತ್ತು ಗುರುವೇ ಅತ್ಯುನ್ನತ ದೇವರು ಎಂದರ್ಥ. ಜೀವನದಲ್ಲಿ ಮುಂದೆ ಗುರಿ ಇರಬೇಕು, ಹಿಂದೆ ಗುರುವಿರಬೇಕು ಎನ್ನುತ್ತಾರೆ. ಅಂತಹ ಗುರಿಯನ್ನ ಮುಟ್ಟಲು ವಿದ್ಯಾರ್ಥಿಗಳಿಗೆ ಮೊದಲ ಮೆಟ್ಟಿಲುಗಳೇ ಈ ಗುರು ಎಂಬ ದೇವರು ಎಂದರೆ ತಪ್ಪಾಗಲ್ಲ.
ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ. ಅವತಾರ ಗುರುಗಳು ನಮ್ಮ ಗುರುಗಳು.
ಹೌದು, ಒಬ್ಬ ಸರ್ಕಾರಿ ಶಾಲಾ ಶಿಕ್ಷಕ ಮನಸ್ಸು ಮಾಡಿದ್ರೆ ಸರ್ಕಾರಿ ಶಾಲೆಯನ್ನ ಯಾವ ಮಟ್ಟಕ್ಕಾದ್ರೂ ಬೆಳೆಸಬಹುದು. ಶಾಲೆಯನ್ನ ಮನೆಯಂತೆ, ವಿದ್ಯಾರ್ಥಿಗಳನ್ನ ಮಕ್ಕಳಂತೆ ಪ್ರೀತಿಸಿ ಪಾಠ ಮಾಡಿ ಅಲ್ಲಿನ ಊರಿನ ಜನರ ಪ್ರೀತಿ ಗಳಿಸಿ ತನ್ನ ಅವಧಿಯನ್ನು ಅಂತ್ಯಗೊಳಿಸೋ ಸಂದರ್ಭದಲ್ಲಿ ದೇವರಂತೆ ಮೆರವಣಿಗೆ ಮಾಡಿ ಬೀಳ್ಕೊಟ್ಟ ಅದ್ಭುತ ಘಟನೆಗೆ ಯಲಹಂಕದ Bettahalasuru ಸಾಕ್ಷಿಯಾಗಿದೆ.
ಅಕ್ಷರ ಕಲಿಸೋ, ಅಜ್ಞಾನ ಅಳಿಸೋ, ಬಾಳಿಗೆ ಗುರು ಒಬ್ಬ ತಾನೆ.
ಬಹಳ ಒಳ್ಳೆಯವರು ನಮ್ಮೇಷ್ಟ್ರು. ಕನ್ನಡ ಪಾಠ ಮಾಡ್ತಿದ್ರು, ಅಂದದ ಚಂದದ ಪಾಠದ ಜೊತೆಯಲ್ಲಿ ಜೀವನದಾಟ ಕಲಿಸ್ತಿದ್ರು, ಬದುಕಿನ ಮೌಲ್ಯ ಕಲಿಸ್ತಿದ್ರು. ಈ ಹಾಡಿನ ಸಾಲುಗಳೇ ಕನ್ನಡ ಮೇಷ್ಟ್ರು ಪಾಠನ ಎಷ್ಟು ಚೆನ್ನಾಗಿ ಮಾಡ್ತಿದ್ರು ಅಂತ ಹೇಳ್ತಿವೆ. ಸರ್ಕಾರಿ ಕೆಲಸ ಅಟೆಂಡೆನ್ಸ್ ಹಾಕಿದ್ವಾ, ಸಂಬಳ ಬಂತ ಅನ್ನೋ ಸ್ಥಿತಿ ಈಗ ನಿರ್ಮಾಣ ಆಗಿದೆ. ಇಂತಹ ಕಾಲದಲ್ಲಿ ಸರ್ಕಾರಿ ಪ್ರೌಢಶಾಲೆ ಶಿಕ್ಷಕ ಸೇವೆಯಿಂದ ನಿವೃತ್ತರಾಗಿದ್ದಕ್ಕೆ ಊರಿನ ಜನ ಮತ್ತು ವಿದ್ಯಾರ್ಥಿಗಳು ಅಚ್ಚುಮೆಚ್ಚಿನ ಶಿಕ್ಷಕರಿಗೆ ದೊಡ್ಡ ಗಿಫ್ಟ್ ನೀಡಿದ್ದಾರೆ. ದೇವರ ರೀತಿ ಊರಲ್ಲಿ ಅಂಬಾರಿ ಮೆರವಣಿಗೆ ನಡೆಸಿದ್ದಾರೆ. ಹೂವಿನ ಸುರಿಮಳೆಗೈದು ಹೃದಯ ತುಂಬಿದ ಗೌರವ ಸಮರ್ಪಿಸಿ ಬೀಳ್ಕೊಟ್ಟಿದ್ದಾರೆ. ಇಂತಹ ಭಾಗ್ಯ ಯಾವ ಶಿಕ್ಷಕನಿಗೂ ಸಿಗಲ್ಲ. ಹಾಗಾದ್ರೆ ಇಂತಹ ಅದ್ಭುತ ಕ್ಷಣಕ್ಕೆ ಸಾಕ್ಷಿಯಾದ ಆ ಶಿಕ್ಷಕ ಯಾರು? ಈಗಲೂ ಶಿಕ್ಷಕರನ್ನ ದೇವರಂತೆ ಪೂಜಿಸೋ ಜನ ಮತ್ತು ವಿದ್ಯಾರ್ಥಿಗಳು ಇದ್ದಾರಾ ಎನ್ನುವುದಕ್ಕೆ ಈ ಸುದ್ದಿಯೇ ಸಾಕ್ಷಿ. ಎಸ್, ಆ ಅದ್ಭುತ ಕನ್ನಡ ಶಿಕ್ಷಕರ ಹೆಸರೇ ಅಶೋಕ್ ಸಂಗನಗೌಡ ಪಾಟೀಲ್ ಅಂತ. ಮೂಲತಃ ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ನಿಂಬಲಗುಂದಿ ಗ್ರಾಮದವರು. ಕೃಷಿ ಕುಟುಂಬ ಹಿನ್ನೆಲೆಯ ಅಶೋಕ್ ಪಾಟೀಲ್ ಅವರು ಕನ್ನಡ ಭಾಷಾ ಶಿಕ್ಷಣ ಪಾಠದ ವೃತ್ತಿ ಪ್ರಾರಂಭ ಮಾಡಿದ್ದು ಯಲಹಂಕದಿಂದಲೇ. ಈಗಿನ ಯಲಹಂಕ ತಾಲೂಕಿನ ಕೋಲುವರಾಯನಹಳ್ಳಿ ಸರ್ಕಾರಿ ಶಾಲೆಯಲ್ಲಿ. ನಂತರ 2011ರ ಸುಮಾರಿಗೆ ಬೆಂಗಳೂರಿನ ಯಲಹಂಕ ತಾಲೂಕು ಕಲ್ಲುಬಂಡೆ ಖ್ಯಾತಿಯ Bettahalasuru ಸರ್ಕಾರಿ ಪ್ರೌಢಶಾಲೆಗೆ ಬರ್ತಾರೆ. ಸಾಮಾನ್ಯ ಕನ್ನಡ ಮೀಡಿಯಂ ಸರ್ಕಾರಿ ಶಾಲೆಯನ್ನ ದಾನಿಗಳು ಮತ್ತು Bettahalasuru ಸುತ್ತಮುತ್ತಲ ಗ್ರಾಮಸ್ಥರ ಸಹಕಾರ ನೆರವಿನಿಂದ ಯಾವುದೇ ಪ್ರೈವೇಟ್ ಶಾಲೆಗೆ ಕಡಿಮೆ ಇಲ್ಲದಂತೆ ಬೆಳೆಸಿ ಪೋಷಿಸ್ತಾರೆ. ಕಸ್ತೂರಿ ಪರಿಮಳ ಸೂಸೋ ಕನ್ನಡ ಭಾಷೆನ ಇಷ್ಟ ಆಗೋ ರೀತಿ ಹಾಡ್ತಾ ಕುಣಿತಾ ಸದಾ ನೆನಪಿನಲ್ಲಿ ಉಳಿಯೋ ರೀತಿ ಪಾಠ ಮಾಡ್ತಿದ್ರು. ಇಷ್ಟು ಸಾಕಲ್ಲವೇ ಮಕ್ಕಳು ಮತ್ತು ಜನರ ಹೃದಯ ಗೆಲ್ಲಲು?
ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ. ಗುರುಗಳು ನಮ್ಮ ಗುರುಗಳು.
ನಾನು ಮೊದಲನೇದಾಗಿ ಸರ್ನ ಮೀಟ್ ಮಾಡಿದ್ದು, ನಾನು ಸೊಣ್ಣಪ್ಪನಹಳ್ಳಿ ಶಾಲೆಯಲ್ಲಿ ಓದ್ತಾ ಇದ್ದೆ. ನಾನು ಅವಾಗ 8ನೇ ಕ್ಲಾಸ್ ಇದ್ದೆ. ಸರ್ರು ಮತ್ತು ಹರೀಶ್ ಸರ್ರು ಬಂದರು ಇಬ್ಬರು. ಬಂದು ನನ್ನ ನೋಡಿ, ನನ್ನ ಹೈಟು ಪರ್ಸನಾಲಿಟಿ ನೋಡಿ, ನೀನು ನಮ್ಮ ಶಾಲೆಗೆ ಬರೋ ಶಿಷ್ಯ ಅಂತ ಕರೆದ್ರು. ಅವಾಗ 8ನೇ ಕ್ಲಾಸು ಅಲ್ಲೇ ಇತ್ತು. ಅಲ್ಲಿ ನಮ್ಮ ಮುಖ್ಯ ಶಿಕ್ಷಕರಿದ್ದಾರೆ ವೆಂಕಟೇಗೌಡ ಸರು. ಅವನು ಇಲ್ಲಿ 8ನೇ ಕ್ಲಾಸ್ ಮುಗಿಯುತ್ತೆ, 9ನೇ ಕ್ಲಾಸು Bettahalasuru ಸ್ಕೂಲಿಗೆ ಬರ್ತಾನೆ, ಅಲ್ಲಿವರೆಗೂ ನೀವು ವೇಟ್ ಮಾಡಿ ಅಂತಂದರು. ಸೊ ನಾನು ಇಲ್ಲಿ 9ಗೆ ಬಂದಾಗ ಸರ್ನ ನಾನು ಫಸ್ಟು ಭೇಟಿ ಮಾಡಿದ್ದು ನಮ್ಮ ಸೊಣ್ಣಪ್ಪನಹಳ್ಳಿ ಶಾಲೆಯಲ್ಲಿ. ನಾನು ಸೊಣ್ಣಪ್ಪನಹಳ್ಳಿ ಶಾಲೆಯಲ್ಲಿ ಓದಿದ್ದು, ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಓದಿದ್ದು. ಪ್ರೌಢಶಾಲೆ ಇಲ್ಲಿಗೆ ಬಂದೆ. ಸರ್ನ ನಾನು ಅದೇ ಫಸ್ಟ್ ಟೈಮ್ ನೋಡಿದ್ದು. ಅವತ್ತಿಂದ ಇವತ್ತಿನವರೆಗೂ ಹಸನ್ಮುಖಿಯಾಗಿ ಎಲ್ಲ ಕೆಲಸಗಳನ್ನು ಮಾಡ್ಕೊಂಬಂದಿದ್ದಾರೆ. ಒಂದು ದಿವಸನೂ ಅವರು ಕೋಪ ಮಾಡ್ಕೊಂಡಿದ್ದು ನಾವು ಯಾರೂ ನೋಡೇ ಇಲ್ಲ. ಅದು ಮಕ್ಕಳು ಹೊಡಿಯೋದೇ ಇಲ್ಲ ಅವರು, ಸುಳ್ಳು ಅದೆಲ್ಲ.
ಚೆನ್ನಾಗಿ ಹೊಡಿತಾ ಇದ್ರಂತೆ. ಏ ಸಖತ್ತಾಗಿ ಹೊಡಿತಾ ಇದ್ರಂತೆ, ಸರಿ ಹೊಡಿತಾ ಇದ್ರಂತೆ, ಸಮ್ಮ ಹೊಡಿತಾ ಇದ್ರಂತೆ.
ಹೊಡೆಯೋರು ಬೇರೆಯವ್ರು ಇದ್ದಾರೆ.
Okay okay okay.
ಅವರಂತೂ ನಮ್ಗೆ ಇದುವರೆಗೂ ಒಂದೇಟು ಹೊಡೆದಿಲ್ಲ. ಯಾವಾಗಲೂ ನಗ್ತಾ ಇರೋರು. ನೀವು ಓದು ಬಿಡು, ಶಾಲೆಗೆ ಬಾ ಬಿಡು, ಅದೆಲ್ಲ ಅವ್ರ ತಲೆನೇ ಕೆಡ್ಸ್ಕೊತಾರಿಲ್ಲ. ಅಂದರೆ ಸಪೋರ್ಟ್ ಅಂತೂ ತುಂಬ ಸಪೋರ್ಟ್ ಮಾಡೋರು ಅವ್ರು.
ಹ್ಞೂ ಅವ್ರು ಹೇಳ್ಕೊಟ್ಟಿದ್ದು ಯಾವ್ದಾನ ಪದ್ಯ ಪಾಠ ಏನಾದರೂ ನೆನಪಿದ್ಯಾ?
ನೆನಪಿದೆ. ನಾನಿವತ್ತು ಎಲ್ಲ ಬರ್ಕೊಂಡು ಬಂದಿದ್ದೆ ಆ ಸ್ಟೇಜ್ ಮೇಲೆ ಮಾತಾಡಬೇಕು ಅಂತ.
ಯಾವುದಾದ್ರೂ ಒಂದು ಯಾವ್ದಾದ್ರು ಒಂದು ಹೇಳು,
ಸಮಯದ ಅಭಾವದಿಂದ ಅಲ್ಲಿ ನಾನು ಮಾತಾಡೋಕ್ಕಾಗಲಿಲ್ಲ.
ಇಲ್ಲಿ ಹೇಳು,
ಇಲ್ಲಿ ಹೇಳ್ತೀನಿ. ಅವ್ರು ಮಾಡಿದ್ದು ಒಂದು ಗದಾಯುದ್ಧ ಅಂತ ಒಂದು ಪದ್ಯ ಇದೆ ಹಳಗನ್ನಡ. ಅವರಷ್ಟು ಸ್ಪಷ್ಟವಾಗಿ ಮಕ್ಕಳಿಗೆ ಅರ್ಥ ಆಗದವ್ರ ರೀತಿ ಯಾರೂ ಹೇಳ್ಕೊಟ್ಟಿಲ್ಲ. ಭೀಮ ಮತ್ತು ದುರ್ಯೋಧನ ಮಧ್ಯೆ ನಡೆಯೋ ಒಂದು ಗದಾಯುದ್ಧನ ಎಷ್ಟು ಕ್ಲೀನಾಗಿ ಮಕ್ಕಳಿಗೆ ಅರ್ಥ ಆಗೋ ಥರ ಹೇಳಿದ್ರು ಅಂದರೆ, ಅದು ಹಳಗನ್ನಡ ನಂಗೆ ನೆನಪಿಲ್ಲ.
ಒಂದೆರಡು ಸಾಲ ಹೇಳ್ಬೋದಾ? ಏ
ಆದ್ರೆ ಭೀಮ ಮತ್ತು ದುರ್ಯೋಧನ ಯುದ್ಧ ಮಾಡ್ಬೇಕಾದ್ರೆ ಇಡೀ ಪ್ರಕೃತಿ ಮರಗಳೆಲ್ಲ ಅಳ್ಳಾಡ್ತಾ ಇದ್ವಂತೆ, ಭೂಕಂಪ ಹಂಗೆ ನಡುಗ್ತಾ ಇತ್ತಂತೆ ಭೂಮಿ. ಅಷ್ಟು ಹೇಳ್ತಾ ಇದ್ದಾರೆ. ಇವಾಗೂ ಮೈಯೆಲ್ಲ ಜುಮ್ಮ ಅನ್ನತ್ತೆ, ಅಷ್ಟು ಚೆನ್ನಾಗಿ ಮಾಡೋರು ಪಾಠ ಅವರು. ಹಳಗನ್ನಡನ ಮಕ್ಕಳಿಗೆ ಅರ್ಥ ಮಾಡಿಸೋದು ತುಂಬ ಕಷ್ಟ. ಹೊಸ ಕನ್ನಡನೇ ಮಕ್ಕಳು ಹೇಳಲ್ಲ ಈಗಿನ, ಅದು ನಾನು ಹೇಳೋದಿಲ್ಲ.
ಮಕ್ಕಳಂತೂ ಹೇಳೋದೇ ಇಲ್ಲ.
ನಾನು ರೀಸೆಂಟಾಗಿ ಒಂದು ಸ್ಟೇಟಸ್ ಹಾಕಿದ್ದೆ, ಮಕ್ಕಳೆಲ್ಲ ಹಾದಿ ತಪ್ಪಿದ್ದಾರೆ, ಯಾರೂ ಕನ್ನಡ ಓದಕ್ಕೆ ಬರ್ತಾ ಇಲ್ಲ.
ಹೌದು ಹೌದು
ಈಗಿನ 2025-26 ಬ್ಯಾಚಿಗೆ ಯಾರೂ ಕನ್ನಡ ಓದಕ್ಕೆ ಬರಲ್ಲ.
ಹೌದು.
ಅಂಥದ್ರಲ್ಲಿ ಅವಾಗ ಅವಳು ಹಳಗನ್ನಡ ಎಷ್ಟು ಸ್ಪಷ್ಟವಾಗಿ ಎಷ್ಟು ಕ್ಲೀನಾಗಿ ನಮಗೆಲ್ಲ ಅರ್ಥ ಮಾಡಿಸ್ತಾ ಇದ್ರು ಅಂದರೆ, ಹೇಳಿದ್ನಲ್ಲ, ಗದಾಯುದ್ಧ ಆಗಿರ್ಬೋದು, ಎದೆಗೆ ಬಿದ್ದ ಅಕ್ಷರ, ಭಾಗ್ಯಶಿಲ್ಪಿ ಸರ್ ಎಂ ವಿಶ್ವೇಶ್ವರಯ್ಯ ಪಾಠಗಳಿರ್ಬೋದು, ಶಬರಿ ಅಂತೂ ಇನ್ನೂ ತಲೆ ಕಿವಿಲಿ ಹಂಗೆ ಇದೆ ಅವ್ರು ಮಾಡಿದ್ದು.
ರಾಮನ್ಗೆ ಕಾಯ್ತಾ ಇತ್ತು.
ಹಾಂ, ಶಬರಿ ಪಾಠ ಫಸ್ಟ್ ಪಾಠ ಅದೇ ನಮ್ಗೆ 10ನೇ ಕ್ಲಾಸಲ್ಲಿ ಅವ್ರು ಮಾಡಿದ್ದು. ಆ ಪಾಠಗಳೆಲ್ಲ ತಲೆ ಇನ್ನೂ ಹಂಗೆ ಕೇಳಿಸ್ತಾ ಇದೆ ನನಗೆ. ಅದರಲ್ಲಿ ನನಗೆ ತುಂಬ ಅವರು ಸರ್ ಮಾಡಿದ ಪಾಠ ಇಷ್ಟ ಆಗಿದ್ದಂದರೆ ಗದಾಯುದ್ಧ.
ಸಕ್ಕತ್ತಾಗಿ ಮಾಡಿದ್ರು ಗದಾಯುದ್ಧ ಮಾತ್ರ.
15 ವರ್ಷಗಳ ಹಿಂದೆ ಮೇಷ್ಟ್ರಾಗಿ ಬಂದೆ. ನನ್ನ ಕೈಲಾದ ಸೇವೆ ಮಾಡಿದ್ದೇನೆ. Bettahalasuru ಸುತ್ತಮುತ್ತಲ ಜನರ ಪ್ರೀತಿ ಮತ್ತು ಅಭಿಮಾನ ಯಾವ ರಾಷ್ಟ್ರ ಮತ್ತು ರಾಜ್ಯ ಪ್ರಶಸ್ತಿಗೂ ಕಡಿಮೆ ಇಲ್ಲ. ವಿದ್ಯಾರ್ಥಿಗಳಿಂದ ಆತ್ಮೀಯವಾಗಿ ಬೀಳ್ಕೊಡುಗೆ ಸ್ವೀಕರಿಸಿ ನಿವೃತ್ತರಾದ ಅಚ್ಚುಮೆಚ್ಚಿನ ಕನ್ನಡ ಮೇಷ್ಟ್ರು ಅಶೋಕ್ ಪಾಟೀಲ್ ಹೇಳಿದ ಅದ್ಭುತ ಮಾತುಗಳಿವು.
ತಂದೆ ತಾಯಿಗಳನ್ನು ಬಿಟ್ಟು ತದನಂತರ ಬರ್ತಕ್ಕಂಥವರು ಶಿಕ್ಷಕರು. ಆ ಶಿಕ್ಷಕ ವೃತ್ತಿ ಪವಿತ್ರವಾದ ವೃತ್ತಿ. ಆ ಪವಿತ್ರ ವೃತ್ತಿಯನ್ನು ಇವತ್ತು ಮಕ್ಕಳ ಮಾಡಿದಂಥ ಅಭಿನಂದನಾ ಸಮಾರಂಭದಿಂದ ಇವತ್ತು ನಾನು ಅವರು ಮಕ್ಕಳು ಸಾಬೀತುಪಡಿಸಿದ್ದಾರೆ. ಅವ್ರಿಗೆ ಈ ಮೂಲಕ ಅವ್ರಿಗೆ ನಾನು ಎಷ್ಟು ಕೃತಜ್ಞತೆ ಸಲ್ಲಿಸಿದರೂ ಸಾಲದು. ಹಾಗಾಗಿ ನಾನು ಈ ಮೂಲಕ ಮಕ್ಕಳಿಗೆ ಮತ್ತೊಮ್ಮೆ ಅವ್ರಿಗೆ ಅಂತ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. Thank you.
ಈಗ ಪಾಠ ಕಲಿಸೋ ವಿಚಾರದಲ್ಲಿ ತುಂಬ ಚೆನ್ನಾಗಿ ಹೊಡೆದಿದ್ದೀರಂತೆ, ಅಂದರೆ ಕಲಿಸಿದ್ದೀರ. ಅಂದರೆ ನೀವು ಹೊಡೆಯೋ ಒಂದು ಏಟು ಅವರಿಗೆ ವಿದ್ಯೆನ ಕಲಿಸಿದೆ. ನಮ್ಮನ್ನು ಟೀಚರ್ ಹೊಡೆದು ಬಿಟ್ರು ಅಂತ ನಿಮ್ಮ ಮೇಲೆ ದ್ವೇಷ ಇಲ್ಲ, ಆದರೆ ನಮಗೆ ಬುದ್ಧಿ ಕಲಿಸಿದ್ದಾರೆ, ಪಾಠ ಕಲಿಸಿದ್ದಾರೆ, ಜೀವನನ ರೂಪಿಸ್ಕೊಡೋ ನಿಟ್ಟಿನಲ್ಲಿ ಅವ್ರದ್ದು ಪಾತ್ರ ಜಾಸ್ತಿ ಇದೆ ಅಂತ ಪ್ರೀತಿಯಿಂದ ಹೇಳ್ತಾರೆ. ಏನು ಹೇಳ್ತೀರಿ?
ಅದು
ಹೇಳಿ ಹೇಳಿ ಹೇಳಿ, ನಾಚ್ಕೋಬೋದು ಚೆನ್ನಾಗಿ. <laughs>
ಮಕ್ಕಳಿಗೆ ಸಾಮಾನ್ಯ ಶಿಕ್ಷಣ ಇದ್ದಿದ್ದೇ ಇದೆ ಅದು. ಹಾಗಾಗಿ ನಾನು ಎಷ್ಟು ಮಟ್ಟಿಗೆ ಅದನ್ನು ಹೊಡೆದಿನೋ ಬಿಡಿದ್ರೆ ಗೊತ್ತಿಲ್ಲ, ನನಗೆ ನೆನಪಿಲ್ಲ. ಬಟ್ ಮಕ್ಕಳಿಗೆ ನಾನು ಕಲ್ಸೋಕೆ ಪ್ರಯತ್ನ ಪಟ್ಟಿದ್ದೀನಿ. ಆ ಮಕ್ಕಳಲ್ಲಿ ಕಲಿಕೆ ಉಂಟಾಗಬೇಕು, ಕನ್ನಡ ಭಾಷೆಯನ್ನು ಚೆನ್ನಾಗಿ ಕಲಿಸಿದ್ದೇನೆ. ಅದರ ಪ್ರಯುಕ್ತವಾಗಿ ಮಕ್ಕಳು ಈಗ ಎಲ್ಲೆಲ್ಲಿ ಹೋಗಿದ್ದಾರೆ ಆ ಕನ್ನಡ ಸೊಗಡನ್ನು ಅವರು ಗುರುತಿಸಿದ್ದಾರೆ. ಅಲ್ಲಿ ಲೆಕ್ಚರ್ಗಳು ಯಾರು ನಿಮ್ಮ ಕನ್ನಡ ಶಿಕ್ಷಕರು ಅಂತಕ್ಕಂಥದ್ದನ್ನು ಕೇಳಿದ್ದಾರೆ ಕೂಡ. ಹಾಗಾಗಿ ನನಗದು ಬಂದು ತಿಳಿದು ಹಾಗಾಗಿ ನಾನು ಸಂತೋಷ ಪಡ್ತಾಯಿದ್ದೀನಿ ಅಂತ ಈ ಮೂಲಕ ತಿಳಿಸ್ತಾ ಹೋಗ್ತೀನಿ.
ಮೊದಲಿಗೆ ನಾನು ಫಸ್ಟ್ ಆಫ್ ಆಲ್ ಧನ್ಯವಾದನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಒಂದು ಫಂಕ್ಷನ್, ಈ ಒಂದು ಕಾರ್ಯಕ್ರಮ ಏನಿದೆ, ಇದು ಇಷ್ಟು ಅದ್ಭುತವಾಗಿ ಅಚ್ಚುಕಟ್ಟಾಗಿ ಬರೋದಕ್ಕೆ ಈ ಶಾಲೆಯ ಶಿಕ್ಷಕರಾದಂತಹ ಹರೀಶ್ ಸರ್, ಮಲ್ಲಿಕಾರ್ಜುನ ಸರ್ ಹಾಗೂ ನಮ್ಮ ಸರ್ವಮಂಗಳ ಮ್ಯಾಮ್ ಅವರು ಮುಖ್ಯ ಕಾರಣಗಳಾಗಿರ್ತಾರೆ. ಅವರಿಗೆ ನಾನು ಈ ಒಂದು ವೇದಿಕೆಯ ಮುಖಾಂತರ ನನ್ನ ಹೃದಯಪೂರ್ವಕವಾದಂತಹ ಒಂದು ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. And coming to Ashok sir, ನಮ್ಮ ಕನ್ನಡ ಟೀಚರ್ ಬಗ್ಗೆ ಹೇಳಬೇಕು ಅಂತಂದರೆ ಒಂದು ಮಾತಿದೆ ಕನ್ನಡದಲ್ಲಿ, ಜ್ಞಾನವನ್ನು ಎಲ್ಲಿ ಬೇಕಿದ್ರೂ ಹೇಗೆ ಬೇಕಿದ್ರೂ ಪಡ್ಕೋಬೋದು, ಆದರೆ ಮೌಲ್ಯಗಳನ್ನ ಪಡ್ಕೊಳ್ಳೋದು ಬಹಳ ಕಷ್ಟ. ಜ್ಞಾನ ಪುಸ್ತಕದಲ್ಲಿ ಓದಿದ್ರೂ ಸಿಗುತ್ತೆ, ಇಲ್ಲಿ ಹೋಗ್ತಾನೂ ಸಿಗುತ್ತೆ, ಬಟ್ ಮೌಲ್ಯಗಳು, ಜೀವನದ ಮೌಲ್ಯಗಳನ್ನ ಹೇಳ್ಕೊಟ್ಟವ್ರು ಅವರು. ಅವತ್ತು ಜೀವನದ ಮೌಲ್ಯಗಳನ್ನು ಹೇಳ್ಕೊಟ್ಟಿದ್ದೆ ಇವತ್ತು ನಮ್ಮ ಜೀವನದ ಹಾದಿಗಳಿಗೆ ಅದು ಸಹಾಯಸ್ತವಾಗಿ ಬರ್ತಾ ಇದೆ. ಅದೇ ರೀತಿ ಶಾಲೆಗೆ ಸಂಬಂಧಪಟ್ಟ ಹಾಗೆ ಅಶೋಕ್ ಸರ್ ಮಾಡಿರುವಂತಹ ಸೇವೆಗಳಾಗಿರ್ಬೋದು. ಕನ್ನಡ ಟೀಚರ್ ನಾವಿದ್ದ ಆಗ ನಮಗೆ ಒಂದು ಶೂ ಕೊಂಡ್ಕೊಳ್ಳೋಕ್ಕೂ ಕೂಡ ಕಷ್ಟ ಆಗಿರುತ್ತು. ಆಗ ತಲಿಸ್ಮಾ ಕಂಪನಿಯಿಂದ ಬಂದಂತಹ ಶೂಗಳ ಸೇವೆಗಳಾಗಿರ್ಬೋದು, ನಮಗೆ ಅಲ್ಲಿಂದ ಇಲ್ಲಿವರೆಗೂ ಬಂದಿರುವಂತಹ ಒಂದೊಂದು ಪುಟ್ಟ ಪುಟ್ಟದಂಥ ಏನಿದೆ ಸೌಲಭ್ಯಗಳು ಎಲ್ಲವೂ ಕೂಡ ಅಶೋಕ್ ಸರ್ ಕಡೆಯಿಂದ ಆಗಿರೋದು ಬಹಳ ಸಂತೋಷ ಇದೆ ನನಗೆ.
ಸೌಲಭ್ಯ ಎಲ್ಲ ಕೊಡಿಸಿದ್ದಾರೆ.
ಅವರ ವಯೋನಿವೃತ್ತಿ ಜೊತೆಗೆ ನಾವು ಈ ಹಳೆಯ ವಿದ್ಯಾರ್ಥಿಗಳಾಗಿರ್ಬೋದು, ಹೊಸ ವಿದ್ಯಾರ್ಥಿಗಳೊಂದಿಗೆ ಒಟ್ಟುಗೂಡಿ ಎಲ್ಲ ನನ್ನ ಹಳೆ ವಿದ್ಯಾರ್ಥಿಗಳಿಗೂ ಹೊಸ ವಿದ್ಯಾರ್ಥಿಗಳಿಗೂ ನಾನು ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೇನೆ.
ವಿದ್ಯಾರ್ಥಿಗಳನ್ನ ಅಶೋಕ್ ಸರ್ ತುಂಬಾ ಇಷ್ಟಪಡ್ತಿದ್ರು. ಬಡ ಮಕ್ಕಳು ಸರ್ಕಾರಿ ಶಾಲೆಯ ಕಡಿಮೆ ಫೀಸನ್ನ ಕಟ್ಟಲು ಸಾಧ್ಯವಾಗದಿದ್ರೆ ತಮ್ಮ ಸಂಬಳದ ಹಣ ನೀಡಿ ಫೀಸ್ ಕಟ್ತಿದ್ರಂತೆ. ದಾನಿಗಳನ್ನ ಹುಡುಕೋದ್ರಲ್ಲಿ ಹೇಗೋ ಏನೋ ಮಾಡಿ ಶಾಲಾ ಕಟ್ಟಡ, ಲೈಬ್ರರಿ, ಬುಕ್ಸ್, ನೋಟ್ಬುಕ್ಸ್, ಬಟ್ಟೆ, ಶೂ ಹೀಗೆ ಅಗತ್ಯ ವಸ್ತುಗಳನ್ನ ದಾನಿಗಳಿಂದ ಪಡೆದುಕೊಳ್ಳೋದ್ರಲ್ಲಿ ನಿಸ್ಸೀಮರು ಅಶೋಕ್ ಸರ್. ಪಾಠ ಮಾಡೋದ್ರಲ್ಲಿ ಅಶೋಕ್ ಸರ್ನ ಮೀರಿಸಲು ಆಗಲ್ಲ ಅಂತಾರೆ ಸಹ ಶಿಕ್ಷಕರಾದ ಮಲ್ಲಿಕಾರ್ಜುನ.
ಸರ್, ಅವರ ಜೊತೆ ಒಡನಾಟದಿಂದ 13 ವರ್ಷಗಳಿಂದ ಸೇವೆ ಸಲ್ಲಿಸ್ತಾ ಇದ್ದೀನಿ. ಅವರೊಬ್ಬ ಅತ್ಯುತ್ತಮ ಶಿಕ್ಷಕರು ಮತ್ತು ಮಕ್ಕಳ ಬಗ್ಗೆ ಅಪಾರವಾಗಿರ್ತಕ್ಕಂಥ ಕಾಳಜಿ ಹೊಂದಿರತಕ್ಕಂಥವ್ರು. ದಾನಿಗಳನ್ನು ಹಿಡಿಯುವುದರಲ್ಲಿ ಎತ್ತಿದ ಕೈ. ಅವ್ರ ಜೊತೆಯಲ್ಲಿ ಸುಮಾರು 13 ವರ್ಷಗಳಿಂದ ಇದು ಕೆಲಸ ಮಾಡಿದ್ದೀನಿ. ಅವರು ಟೆಲಿಸ್ಮಾ ಅಂತಕ್ಕಂಥ ಕಂಪ್ನಿಯಿಂದ ಸುಮಾರು ನಮ್ಮ ಶಾಲೆಗೆ ಒಂದು 50ರಿಂದ 70 ಲಕ್ಷ ತನಕ ಕೊಡುಗೆಯನ್ನು ಕೊಡಿಸಿದ್ದಾರೆ. ಕೃತಜ್ಞತಾ ಅಂತಕ್ಕಂಥ ಒಂದು ಸಂಸ್ಥೆಯಿಂದ ಕೊಡುಗೆ ಕೊಡಿಸಿದ್ದಾರೆ. ಹಲವಾರು ಊರಿನ ದಾನಿಗಳಿಂದ, ಸುತ್ತಮುತ್ತ ಪರಿಚಯ ಇರ್ತಕ್ಕಂಥ ದೊಡ್ಡ ದೊಡ್ಡ ವ್ಯಕ್ತಿಗಳಿಂದ ಸಾಕಷ್ಟು ಕೊಡುಗೆಗಳನ್ನು ನಮ್ಮ ಶಾಲೆಗೆ ಸಲ್ಲಿಸಿದ್ದಾರೆ. ಮತ್ತು ತಮ್ಮ ಸ್ವಂತ ದುಡ್ಡಿನಿಂದ ಎಷ್ಟೋ ವಿದ್ಯಾರ್ಥಿಗಳಿಗೆ ಕೈಲಿ ಫೀಸ್ ಕಟ್ಟಿ ಉನ್ನತ ಶಿಕ್ಷಣಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹೆಮ್ಮೆ ಇದೆ ಸರ್, ಅವ್ರ ಜೊತೆಯಲ್ಲಿ ಮಾಡಿದೇ ಒಂದು ಪುಣ್ಯ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ ಸರ್.
ಚಿಕ್ಕ ಸಂಸಾರ ಇದ್ದ ಒಬ್ಬಳೇ ಮಗಳನ್ನ ಚೆನ್ನಾಗಿ ಓದಿಸಿ ಬೆಳೆಸಿ ಮದುವೆಯನ್ನು ಮಾಡಿದ್ದಾರೆ. ಪಾಠದ ಜೊತೆ ಶೈಕ್ಷಣಿಕ ದಾಖಲೆ ಬರೆಯೋದ್ರಲ್ಲಿ ಪಾಟೀಲ್ ಸರ್ ಮೊದಲಿಗರು ಅಂತಾರೆ ಸಹ ಶಿಕ್ಷಕರು. 15 ವರ್ಷಗಳ ಹಿಂದೆ Bettahalasuru ಶಾಲೆಗೆ ಬಂದಾಗ ಚಂದದ ಪಾಠ ಮಾಡ್ತಿದ್ರು ಅಂತ ಶಿಕ್ಷಕರ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಶಿಕ್ಷಕ ವೃತ್ತಿ ಬಗ್ಗೆ ಈ ಒಂದು ಮಾತು ಹೇಳ್ತಾರೆ, ಬುದ್ಧಿ ಹೇಳದ ತಂದೆ, ಬಿದ್ದಿರಲು ಬಂದು ನೋಡದ ತಾಯಿ, ಬುದ್ಧಿ ಕಲಿಸದ ಅಲ್ಲಲ್ಲಲ್ಲ ವಿದ್ಯೆ ಕಲಿಸದ ಗುರುವು ಬದ್ಧ ವೈರಿಗಳು ಸರ್ವಜ್ಞ ಅಂತ. ಟೀಚರ್ನ ಕಂಡ್ರೆ ಏನನ್ಸುತ್ತೆ? ಅವರು ನಮ್ಮ ಸಹಪಾಠಿ ಅಂತ ಹೇಳ್ಕೊಳ್ಳೋಕೆ ಹೇಗನ್ಸುತ್ತೆ?
ಇವಾಗ ನೀವು ಏನು ಹೇಳಿದ್ರಿ ಅದು ಖಂಡಿತ ಅವ್ರಿಗೆ ಅನ್ವಯಿಸುತ್ತೆ ಸರ್. ಮಕ್ಕಳ ಬಗ್ಗೆ ಏನಪ್ಪ ಅಂದರೆ ತುಂಬ ಕಾಳಜಿ ಅವ್ರಿಗೆ. ನಾನು 15 ವರ್ಷ ಆಯಿತು ಅವ್ರ ಜೊತೆ ನಾವು ಒಟ್ಟಿಗೆ ಬಂದಿದ್ದು. 15 ವರ್ಷದಿಂದ ಸರ್ ನಮ್ಗೆ ಗೊತ್ತು. ಸೊ ಮಕ್ಕಳ ಬಗ್ಗೆ ತುಂಬ ಕಾಳಜಿ ಅವ್ರಿಗೆ. ಮಕ್ಕಳಿಗೆ ಏನು ಬೇಕು ಅದನ್ನು ಮಕ್ಕಳು ಹೇಳಿಲ್ಲ ಅಂದರೂ ಸಹ ಅವ್ರು ಅರ್ಥ ಮಾಡಿಕೊಂಡು ಮಕ್ಕಳಿಗೆ ವಿದ್ಯೆ ಜೊತೆಗೆ ಸೊ ಅವ್ರನ್ನ ಅರ್ಥ ಮಾಡ್ಕೊಂಡು ಅವ್ರಿಗೇನು ಬೇಸಿಕ್ ನೀಡ್ಸ್ ಇದೆ ಅದನ್ನು ಅವ್ರಿಗೆ ತಲುಪ್ಸೋಕ್ಕೆ ತುಂಬಾ ಪ್ರಯತ್ನ ಪಟ್ಟರು. ಆಮೇಲೆ ಅವರು ಮಕ್ಕಳಿಗೆ ಬೋಧನೆಯೂ ಅಷ್ಟೇ ತುಂಬ ಅದ್ಭುತವಾಗಿ ಮಾಡೋರು. ತುಂಬ ಔಟ್ ಆಫ್ ಔಟ್ ಎಲ್ಲ ಬಂದಿದ್ದಾರೆ ಸುಮಾರು ವರ್ಷಗಳಲ್ಲಿ. ಅವ್ರ ಶೈಕ್ಷಣಿಕ ಸಾಧನೆ ತುಂಬ ಚೆನ್ನಾಗಿ ಮಕ್ಕಳು ಮಾರ್ಕ್ಸ್ ತೆಗ್ದಿದ್ದಾರೆ. ಅವ್ರಿಗೆ ಅಷ್ಟು ಮೋಟಿವೇಟ್ ಮಾಡೋರು. ಯಾವ ಥರ ಮೋಟಿವೇಟ್ ಮಾಡೋರು ಅಂದರೆ, ತುಂಬ ಏನು ಬರದೇ ಇರೋನ್ಗೂ, ಏ ನೀನು ಓದು ನೋಡಿ, ನೀನು ಓದಿದ್ರೆ ನಿಂಗೆ ನಂಗೆ ಚಾಕ್ಲೇಟ್ ಕೊಡಿಸ್ತೀನಿ, ಬುಕ್ಸ್ ಕೊಡಿಸ್ತೀನಿ. ತುಂಬ ಚೆನ್ನಾಗಿ ಅಂಥ ಮಗುಗೂ ಅವ್ರ ಟಾರ್ಗೆಟ್ ಇದ್ದಿದ್ದೆ ಅಂಥ ಮಕ್ಕಳನ್ನ ಅವ್ರಿಗೆ ತುಂಬ ಹತ್ರ ತೊಗೊಂಡು ಅವ್ರಿಗೆ ತುಂಬ ಪ್ರೀತಿಯಿಂದ ಹೇಳ್ಕೊಡೋದನ್ನು ನಾವು ಗಮನ ಹರಿಸಿದ್ದೀವಿ. ಜೊತೆಗೆ ನಮಗೂ ಸಹ ಅವರು ನಾವು ಕೆಲಸದಲ್ಲಿ ರೆಕಾರ್ಡ್ಸ್ ಮಾಡೋದು, ಆಮೇಲೆ ಇನ್ನೊಂದು ಸರ್ ರೆಕಾರ್ಡ್ಸ್ ಶೈಕ್ಷಣಿಕ ದಾಖಲೆಗಳನ್ನು ನಮ್ಮ ಸ್ಟಾಫಲ್ಲಿ ಅವ್ರಿಗೆ ನಾವು ಟಾರ್ಗೆಟ್ ಮಾಡೋಕ್ಕಾಗ್ತಿರ್ಲಿಲ್ಲ. ಅಂದರೆ ಅವ್ರನ್ನ ಯಾರೂ ಸಹ ಫಸ್ಟು ಬೀಟ್ ಮಾಡೋಕ್ಕಾಗ್ತಿರ್ಲಿಲ್ಲ.
ಬೀಟ್ ಮಾಡೋಕ್ಕಾಗಲ್ಲ.
ಅವರು ಅಷ್ಟು ಬೇಗ ಶೈಕ್ಷಣಿಕ ದಾಖಲೆಗಳೆಲ್ಲ ರೆಕಾರ್ಡ್ಸ್ನು ಪರ್ಫೆಕ್ಟಾಗಿ ಮಾಡಿ ಎಲ್ಲರ ಸೈನ್ ಹಾಕ್ಸ್ಕೊಂಬಿಡೋರು ಎಲ್ಲರಿಗಿಂತ ಮುಂಚೆ. ಈ ವಯಸ್ಸಲ್ಲಿ ಅಷ್ಟು ಆ್ಯಕ್ಟಿವಾಗಿ ಕೆಲಸ ಮಾಡ್ತಾರೆ ಅಂದರೆ ನಮಗೆ ಅವರೆಲ್ಲ ಇನ್ಸ್ಪಿರೇಷನ್ನು ಸರ್. ಸೊ ತುಂಬ ಖುಷಿಯಾಗುತ್ತೆ ಸರ್ನ ನೋಡಿದ್ರೆ. ನಾವು ಅವರಿಂದ ಕಲಿಯೋದು ತುಂಬ ಇದೆ. Thank you.
ಇದೀಗ ಬೆಂಗಳೂರೆಂಬ ಮಹಾನಗರದ ಟ್ರಾಫಿಕ್ ಜಾಮ್ ಕಿರಿಕಿರಿಯಿಂದ ಮುಕ್ತಿ ಪಡೆದು ವಿಶ್ರಾಂತಿ ಜೀವನವನ್ನ ಹಳ್ಳಿ ಸೊಗಡಿನಲ್ಲಿ ಕಳೆಯಲು ಇಚ್ಛಿಸಿರೋ ಅಶೋಕ್ ಸಂಗನಗೌಡ ಪಾಟೀಲ್ ಗುರುಗಳ ಮುಂದಿನ ಜೀವನ ಸುಖಮಯವಾಗಿರಲಿ ಎಂದು ಹಾರೈಸೋಣ. Anil M, Janashakti news.